ಸಿ ಟಿ ಅವರ ಹೇಳಿಕೆ ಏನಿದೆ ಅದರ ಬಗ್ಗೆ ಇವತ್ತು ಬಿ ಜೆ ಅವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು ದುರಾದೃಷ್ಟಕರ ಮತ್ತು ಇವತ್ತು ವಿಡಿಯೋಗಳನ್ನು ನಾವೆಲ್ಲ ನೋಡಿದ್ದೇವೆ ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ನ ಲೀಡರ್ಸ್ ಎಲ್ಲ ಇದ್ರು ಇದನ್ನು ಕತೆ ಏನಲ್ಲ ಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಏನಿಲ್ಲ ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆನೇ ನಡೆದಿರುವಂಥ ಘಟನೆ ಅದರಿಂದ ಒಂದು ಮಹಿಳೆಯ ಬಗ್ಗೆ ಬಿ ಜೆ ಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ ಕಾನೂನು ಪ್ರಕಾರ ಕೂಡ ಅದು ಆ ಥರ ಹೇಳಿಕೆ ಕೊಡೋಂಗಿಲ್ಲ ಕಾನೂನಿನ ಒಂದು ಗ ಕಾನೂನಿನ ಕ್ರಮಗಳಾಗಲೇಬೇಕೋ ಆಗ್ತದೆ ಪ್ರಿವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ ಸಿ ಟಿ ರೇವಿಯವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ ಯಾಕೆಂದರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ ಅಷ್ಟು ಕೆಟ್ಟ ಪದ ಕೆಟ್ಟ ಕೀಳ ಮಟ್ಟದ ಪದ ಅದನ್ನು ಅದರ ಬಗ್ಗೆ ವಿಷಾದ ಇಲ್ಲ ಅದ್ರ ಬಗ್ಗೆ ಬಿ ಜೆ ಪಿಯವ್ರ ಖಂಡನೆ ಇಲ್ಲ ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತ್ಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಡುವಂಥವ್ರು ಭಾರತ್ ಮಾತಾ ಕಿ ಜಯ ಅಂತ ಮಾತೆ ಅಂತ ಹೇಳ್ತಾರಲ್ಲ ಮತ್ತು ಈ ಥರ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಅದ್ರ ಬಗ್ಗೆ ಅವ್ರು ಮೊದಲು ಪ್ರತಿ ಪ್ರತಿಕ್ರಿಯೆ ಕೊಡಲಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ ಬೇಲ್ ಸಿಕ್ಕಿದೆ ಅದು ಕಾನೂನು ಅದು ಬೇರೆ ವಿಚಾರ ಅದನ್ನು ದೊಡ್ಡ ಡ್ರಾಮಾ ಅವರು ಸಿಟಿ ರವಿಯನ್ನು ನನ್ನ ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವರು ಸಿಟಿ ಟಿ ಯಾಕೆ ಕೊಲ್ಲಬೇಕು ಅವ್ರನ್ನ ನಾವು ಏನಿದೆ ಅವ್ರನ್ನ ಕೊಲ್ಲ ಕೊ ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ ಆ ಒಂದು ನೀಚ ಕೆಲಸ ಯಾರದ ಮಾಡ್ತಾರ ಸುಮ್ಮನೆ ಡ್ರಾಮಾ ಇವೆಲ್ಲ ಜನರು ಮುಂದೆ ದಾರಿ ತಪ್ಪಿಸ್ಬೇಕು ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು ಬಿ ಜೆ ಪಿ ಅವ್ರಿಗೆ ನೀವು ಕೇಳಬೇಕು ಸಂಘ ಪರಿವಾರಕ್ಕೆ ನೀವು ಕೇಳಬೇಕು ಯಾಕೆ ನೀವು ಸುಮ್ಮನೆ ಇದ್ದೀರಾ ಒಂದು ಮಹಿಳೆ ಬಗ್ಗೆ ಈ ತರ ಮಾತಾಡಬಾರ್ದಾ ನಿಮ್ಗೇನು ಮಾತಾಡ್ತಕ್ಕಂಥ ಹಕ್ಕಿ ಇದೆಯಾ ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಅದನ್ನ ಕೇಳಿ ನೀವು ಮಾಧ್ಯಮದವರು ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ ಆ ಪ್ರಶ್ನೆ ಕೇಳಿ ನೀವು ಸಂಸ್ಕೃತಿ ನೋಡಿ ಅದೇ ಹೇಳಿದ್ನಲ್ಲ ಮೊದಲು ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ ಒಂದು ಕ್ರಮ ತಗೊಳ್ಳಿ ಅದನ್ನ ಖಂಡಿಸ್ಲಿ ಸಿ ಟಿ ಕ್ಷಮಾಪಣೆ ಕೇಳಲಿ ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ ಸರ್ ಈಗ ದಕ್ಷಿಣ ಕನ್ನಡದಲ್ಲಿ ಈಗ ಬರ್ತಾ ಇರುವಂಥ ನಾನೂರು ವಿದ್ಯುತ್ ಲೈನ್ ಬಗ್ಗೆ ಅದರ ಬಗ್ಗೆ ಕೊಟ್ಟಿದ್ದಾರೆ ಇದು ಒಂದು ಮುಖ್ಯ ಯೋಜನೆ ಇದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅದ್ರ ಬಗ್ಗೆ ಖಂಡಿತ ಟೆಕ್ನಾಲಜಿ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ನೋಡ ನಾನು ಚರ್ಚೆ ಮಾಡ್ತೀನಿ ಹಿಂದೆನೂ ಹಿಂದೆ ಒಮ್ಮೆನೂ ಚರ್ಚೆ ಮಾಡಿದ್ದು ಅವರು ಕೆಲವು ಕಡೆಯಲ್ಲಿ ಹಾಕೊಂಡು ಬಂದಿದ್ದಾರೆ ಎಲ್ಲೋ ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ ಇನ್ನು ಆ ಆ ಒಂದು ಪ್ರಾಜೆಕ್ಟ್ ಯಾವಿಲ್ಲ ಅದೇ ಅದಕ್ಕೋಸ್ಕರ ಯಾವ ಹೇಗೋ ನಾಳಿದ್ದು ಕೆ ಡಿ ಪಿ ಮೀಟಿಂಗ್ ಇದೆ ಸೋಮವಾರ ಸೊ ಅವ್ರನ್ನೂ ಕೂಡ ಕರೆಸ್ತೀವಿ ಕರ್ಸಿಬಿಟ್ಟು ನಾವೆಲ್ಲ ಕೇಳೋಣ ಏನಾಗ್ತಾಯಿದೆ ಹೇಗಾಗ್ತದೆ ಅಂತ ಕೇಳ್ತೀವಿ ಇನ್ನೊಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿ ಟಿ ಅವರ ಹೇಳಿಕೆ ಏನಿದೆ ಅದ್ರ ಬಗ್ಗೆ ಇವತ್ತು ಬಿ ಜೆ ಸಮರ್ಥನೆ ಮಾಡ್ಕೊಳ್ತಾ ಇರುವಂತದ್ದು ದುರಾದೃಷ್ಟಕರ ಮತ್ತು ಇವತ್ತು ವೀಡಿಯೋಗಳನ್ನು ನಾವೆಲ್ಲ ನೋಡಿದ್ದೇವೆ ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ಸಿನ ಲೀಡರ್ಸ್ ಎಲ್ಲ ಇದ್ದರು ಇದನ್ನು ಕಟ್ಟುಕತೆ ಏನಲ್ಲ ಕಟ್ಟುಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಏನಿಲ್ಲ ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆನೇ ನಡೆದಿರುವಂಥ ಘಟನೆ ಅದರಿಂದ ಒಂದು ಮಹಿಳೆಯ ಬಗ್ಗೆ ಬಿ ಜೆ ಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ ಕಾನೂನು ಪ್ರಕಾರ ಕೂಡ ಅದು ಆ ಥರ ಹೇಳಿಕೆ ಕೊಡೋಂಗಿಲ್ಲ ಕಾನೂನಿನ ಒಂದು ಕಾನೂನಿನ ಕ್ರಮಗಳು ಆಗಲೇಬೇಕು ಆಗ್ತದೆ ವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ ಸಿಟಿ ರೇವಿಯವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ ಯಾಕಂದ್ರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳಕ್ಕಾಗೋದಿಲ್ಲ ಅಷ್ಟು ಕೆಟ್ಟ ಪದ ಕೆಟ್ಟ ಕೀಳಮಟ್ಟದ ಪದ ಅದನ್ನು ಅದರ ಬಗ್ಗೆ ವಿಷಾದ ಇಲ್ಲ ಅದ್ರ ಬಗ್ಗೆ ಬಿ ಜೆ ಪಿಯವ್ರ ಖಂಡನೆ ಇಲ್ಲ ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತುಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳುವಂಥವ್ರು ಭಾರತ್ ಮಾತಾ ಕಿ ಜಯ ಅಂತ ಮಾತೆ ಅಂತ ಹೇಳ್ತಾರಲ್ಲ ಮತ್ತು ಈ ಥರನ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಅದ್ರ ಬಗ್ಗೆ ಅವ್ರು ಮೊದಲು ಪ್ರತಿ ಪ್ರತಿಕ್ರಿಯೆ ಕೊಡಲಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ ಬೇಲ್ ಸಿಕ್ಕಿದೆ ಅದು ಕಾನೂನು ಅದು ಬೇರೆ ವಿಚಾರ ಅದನ್ನು ದೊಡ್ಡ ಡ್ರಾಮಾ ಅವರು ಸಿಟಿ ರವಿಯೋನ ನನ್ನ ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವರು ಸಿಟಿ ರವಿಯೋ ಯಾಕೆ ಕೊಲ್ಲಬೇಕು ಅವ್ರನ್ನ ನಾವು ಏನಿದೆ ಅವ್ರನ್ನ ಕೊಲ್ಲೋದು ಕೊ ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ ಹಾಗೆ ಆ ಒಂದು ನೀಚ ಕೆಲಸ ಯಾರದ ಮಾಡ್ತಾರೆ ಸುಮ್ಮನೆ ಡ್ರಾಮಾ ಇವೆಲ್ಲ ಜನರು ಮುಂದೆ ದಾರಿ ತಪ್ಪಿಸ್ಬೇಕು ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು ಬಿ ಜೆ ಪಿ ಅವ್ರಿಗೆ ನೀವು ಕೇಳಬೇಕು ಸಂಘ ಪರಿವಾರಕ್ಕೆ ನೀವು ಕೇಳಬೇಕು ಯಾಕೆ ನೀವು ಸುಮ್ಮನೆ ಇದ್ದೀರಾ ಒಂದು ಮಹಿಳೆ ಬಗ್ಗೆ ಈ ಥರ ಮಾತಾಡ್ಬಾರ್ದಾ ನಿಮಗೇನು ಮಾತಾಡ್ತಕ್ಕಂಥ ಹಕ್ಕಿದೆಯಾ ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಅದನ್ನ ಕೇಳಿ ನೀವು ಮಾಧ್ಯಮದವರು ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ ಆ ಪ್ರಶ್ನೆ ಕೇಳಿ ನೀವು ಸಂಸ್ಕೃತಿ ನೋಡಿ ಅದೇ ಹೇಳದ್ನಲ್ಲ ಮೊದಲು ಅವ್ರು ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ ಒಂದು ಕ್ರಮ ತಗೊಳ್ಳಿ ಅದನ್ನ ಖಂಡಿಸಲಿ ಸಿಟಿ ರೀ ಕ್ಷಮಾಪಣೆ ಕೇಳಲಿ ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ ದಕ್ಷಿಣ ಕನ್ನಡದಲ್ಲಿ ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಇದು ಒಂದು ಮುಖ್ಯ ಯೋಜನೆ ಇದನ್ನು ಯಾವ ರೀತಿ ಅನುಷ್ಠಾನ ಬಗ್ಗೆ ನೋಡ ನಾನು ಚರ್ಚೆ ಮಾಡ್ತೀನಿ ಹಿಂದಿನ ಹಿಂದೂ ಒಮ್ಮೆನೂ ಚರ್ಚೆ ಮಾಡಿದ್ದು ಅವರು ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ ಇನ್ನು ಅದೇ ಅದಕ್ಕೋಸ್ಕರ ಯಾವ ಯಾವ ನಾಳಿದ್ದು ಕೆ ಡಿ ಪಿ ಮೀಟಿಂಗ್ ಇದೆ ಸೋಮವಾರ ಸೊ ಅವ್ರು ಕೂಡ ಕರೆಸ್ತೀವಿ ಕರ್ಸ್ಬಿಟ್ಟು ನಾವೆಲ್ಲ ಕೇಳೋಣ ಏನಾಗ್ತಾ ಹೇಗಾಗ್ತದೆ ಸಿಟಿ ರವಿ ಅವರ ಹೇಳಿಕೆ ಏನಿದೆ ಅದ್ರ ಬಗ್ಗೆ ಇವತ್ತು ಬಿಜೆಪಿಯವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂತದ್ದು ದುರಾದೃಷ್ಟಕರ ಮತ್ತು ಇವತ್ತು ವೀಡಿಯೋನ ನಾವೆಲ್ಲ ನೋಡಿದ್ದೇವೆ ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ಸಿನ ಲೀಡರ್ಸ್ ಎಲ್ಲ ಇದ್ರು ಇದನ್ನು ಕಟ್ಟುಕತೆ ಏನಲ್ಲ ಕಟ್ಟುಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಏನಿಲ್ಲ ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆನೇ ನಡೆದಿರುವಂಥ ಘಟನೆ ಅದರಿಂದ ಒಂದು ಮಹಿಳೆಯ ಬಗ್ಗೆ ಬಿ ಜೆ ಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ ಕಾನೂನು ಪ್ರಕಾರ ಕೂಡ ಅದು ಆ ಥರ ಹೇಳಿಕೆ ಕೊಡೋಂಗಿಲ್ಲ ಕಾನೂನಿನ ಒಂದು ಕಾನೂನಿನ ಕ್ರಮಗಳು ಆಗಲೇಬೇಕು ಆಗ್ತದೆ ವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ ಸಿಟಿ ರೇವಿಯವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ ಯಾಕೆಂದರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ ಅಷ್ಟು ಕೆಟ್ಟ ಪದ ಕೆಟ್ಟ ಕೀಳಮಟ್ಟದ ಪದ ಅದನ್ನು ಅದ್ರ ಬಗ್ಗೆ ವಿಷಾದ ಇಲ್ಲ ಅದರ ಬಗ್ಗೆ ಬಿ ಜೆ ಪಿಯವ್ರ ಖಂಡನೆ ಇಲ್ಲ ಒಂದು ಮಹಿಳೆ ಬಗ್ಗೆ ಇವರು ಬ ಕೇವಲ ಮಾತುಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳುವಂಥವ್ರು ಭಾರತ್ ಮಾತಾ ಕಿ ಜಯ ಅಂತ ಮಾತೆ ಅಂತ ಹೇಳ್ತಾರಲ್ಲ ಮತ್ತು ಈ ಥರ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಅದ್ರ ಬಗ್ಗೆ ಅವರು ಮೊದಲು ಪ್ರತಿ ಪ್ರತಿಕ್ರಿಯೆ ಕೊಡಲಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ ಬೇಲ್ ಸಿಕ್ಕಿದೆ ಅದು ಕಾನೂನು ಅದು ಬೇರೆ ವಿಚಾರ ಅದನ್ನು ದೊಡ್ಡ ಡ್ರಾಮಾ ಮಾಡ್ತಾವ್ರವರು ಅವರು ಸಿ ಟಿ ರವಿಯನ್ನು ನನ್ನ ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವರು ಸಿ ಟಿ ರವಿ ಯಾಕೆ ಕೊಲ್ಲಬೇಕು ಅವ್ರನ್ನ ನಾವು ಏನಿದೆ ಅವ್ರನ್ನ ಕೊಲ್ಲೋದು ಕೊ ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ ಆ ಒಂದು ನೀಚ ಕೆಲಸ ಯಾರಾದ್ರು ಮಾಡ್ತಾರೆ ಸುಮ್ಮನೆ ಡ್ರಾಮಾ ಇವೆಲ್ಲ ಜನರು ಮುಂದೆ ದಾರಿ ತಪ್ಪಿಸ್ಬೇಕು ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು ಬಿ ಜೆ ಪಿ ಅವ್ರಿಗೆ ನೀವು ಕೇಳಬೇಕು ಸಂಘ ಪರಿವಾರಕ್ಕೆ ನೀವು ಕೇಳಬೇಕು ಯಾಕೆ ನೀವು ಸುಮ್ಮನೆ ಇದ್ದೀರಾ ಒಂದು ಮಹಿಳೆ ಬಗ್ಗೆ ಈ ಥರ ಮಾತಾಡ್ಬಾರ್ದಾ ನಿಮ್ಗೇನು ಮಾತಾಡ್ತಕ್ಕಂಥ ಹಕ್ಕಿದೆಯಾ ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಅದನ್ನ ಕೇಳಿ ನೀವು ಮಾಧ್ಯಮದವ್ರು ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ ಆ ಪ್ರಶ್ನೆ ಕೇಳಿ ನೀವು ಸಂಸ್ಕೃತಿ ನೋಡಿ ಅದೇ ಹೇಳದ್ನಲ್ಲ ಮೊದಲು ಅವ್ರನ್ನ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ ಏನಾದ್ರೂ ಕ್ರಮ ತಗೊಳ್ಳಿ ಅದನ್ನ ಖಂಡಿಸಲಿ ಸಿಟಿ ಕ್ಷಮಾಪಣೆ ಕೇಳಿ ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ ಈಗ ದಕ್ಷಿಣ ಕನ್ನಡದಲ್ಲಿ ಈಗ ವಿದ್ಯುತ್ ಲೈನ್ ಬಗ್ಗೆ ಕೊಟ್ಟಿದ್ದಾರೆ ಇದು ಒಂದು ಮುಖ್ಯ ಯೋಜನೆ ಇದನ್ನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅದ್ರ ಬಗ್ಗೆ ಮಾಡ್ಬೇಕು ಅಂತ ಹೇಳಿ ನೋಡ ನಾನು ಚರ್ಚೆ ಮಾಡ್ತೀನಿ ಹಿಂದಿನ ಹಿಂದೂ ಚರ್ಚೆ ಮಾಡಿದ್ದು ಅವರು ಕೆಲವು ಕಡೆ ಹಾಕೊಂಡು ಬಂದಿದ್ದಾರೆ ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ ಇನ್ನು ಪ್ರಾಜೆಕ್ಟ್ ಎಲ್ಲೂ ಕಂಬಗಳಾಗಿಲ್ಲ ಅದಕ್ಕೋಸ್ಕರ ಯಾವ ಹೇಗೋ ನಾಳಿದ್ದು ಕೆಡಿಪಿ ಮೀಟಿಂಗ್ ಇದೆ ಸೋಮವಾರ ಸೊ ಅವ್ರನ್ನು ಕೂಡ ಕರೆಸ್ತೀವಿ ಕರ್ಸ್ಬಿಟ್ಟು ನಾವೆಲ್ಲ ಕೇಳೋಣ ಏನಾಗ್ತದೆ ಹೇಗಾಗ್ತದೆ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್